Yes, sir, you are in the live, sir. You can start.
ನಮಸ್ಕಾರ ತಮ್ಮೆಲ್ರಿಗೂ ಬಸವ ಅಕ್ಯೂ ಅಕಾಡೆಮಿಗೆ ಸ್ವಾಗತ. ಹೇಗ್ ನಡೀತಾ ಇದೆ ಕಲರ್ ಥೆರಪಿ? ಚೆನ್ನಾಗಿ ಮಾಡ್ತಾ ಇದ್ದೀರಾ? ಓಕೆ, ಸೊ ಇವತ್ತು ಕೆಲವೊಂದು ವಿಶಿಷ್ಟ ಪ್ರೋಟೋಕಾಲ್ಸ್ ಬಗ್ಗೆ ಡಿಸ್ಕಸ್ ಮಾಡೋಣ. ನಮ್ಮ ದಿನನಿತ್ಯ ಜೀವನದಲ್ಲಿ ಕಲರ್ ಥೆರಪಿ ಪ್ರಾಮುಖ್ಯತೆ ಏನು ಅಂತ ಡಿಸ್ಕಸ್ ಮಾಡೋಣ. ಸೊ ಕಲರ್ಸ್ ಅಲ್ಲಿ ನಾವು ಸುಮಾರು ಪ್ರೋಟೋಕಾಲ್ಸ್ ನ ಡಿಸ್ಕಸ್ ಮಾಡಿದ್ವಿ. ಸೊ ಯಾರೆಲ್ಲ ಇನ್ನೂ ಈ ಕಲರ್ಸ್ ಬಗ್ಗೆ ತಿಳ್ಕೊಂಡಿಲ್ಲ ಅಂದ್ರೆ ಬಸವ ಅಕ್ಯೂ ಅಕಾಡೆಮಿ ಅಂತ ಫೇಸ್ಬುಕ್, ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಚಾನಲ್ಸ್ ವೀಕ್ಷಣೆ ಮಾಡಿ, ಸಬ್ಸ್ಕ್ರೈಬ್ ಆಗಿ ನಿಮ್ಗೆ ಕೆಲವೊಂದು ಮಾಹಿತಿ ಸಿಗುತ್ತೆ. ಸೊ ನಾವು ಹೇಗೆ ಈ ಕಲರ್ ಥೆರಪಿನ ಬಳಸ್ಬೋದು ಅಂತೇಳಿ. So according to traditional energy medicine ಪ್ರಕಾರ ಹೇಳೋದಾದ್ರೆ, ನಮ್ಮ ಪ್ರತಿಯೊಂದು ಕಾಯಿಲೆಗಳು ನಮ್ಮ ದೇಹದಲ್ಲಿ ಹೇಗೆ ಹುಟ್ಟುತ್ತೆ ಅಂತಂದ್ರೆ, it is a imbalance of 5 elements ಅಂತ ಕರಿತೀವಿ ನಾವು. ನಮ್ಮ ದೇಹದ ಈ ದೇಹ ವರ್ಕ್ ಆಗ್ತಿರೋದೇ ಪಂಚಭೂತಗಳಿಂದ. ಇವತ್ತು ನಾನು ಮಾತಾಡ್ಬೇಕಂದ್ರೆ ಥ್ರೋಟಲ್ಲಿ ಅಗ್ನಿ ಇರ್ಬೇಕು, ಇಲ್ಲಾಂದ್ರೆ ವಾಯ್ಸ್ ಡೌನ್ ಆಗ್ಬಿಡುತ್ತೆ, ಕಫ ಕಟ್ಕೊಂಡ್ಬಿಡುತ್ತೆ. ಅದೇ ತರ ನಾವು ವಾಕ್ ಮಾಡ್ಬೇಕಂದ್ರೆ ವಾಯು ಬೇಕು, ಚಲನೆ ಬೇಕು, ವಿಂಡ್ ಎನರ್ಜಿ ಬೇಕು. ನಿದ್ದೆ ಮಾಡ್ಬೇಕಂದ್ರೆ ಕೋಲ್ಡ್ ಎನರ್ಜಿ ಬೇಕು. ಅಂಡ್ ದೇಹದಲ್ಲಿ ಟಾಕ್ಸಿನ್ಸ್ ನ ಆಚೆ ಹಾಕ್ಬೇಕು ಅಂತಂದ್ರೆ ನನಗೆ ಡ್ರೈನೆಸ್ ಬೇಕು. ಈ ಒಂದು ಪ್ರತಿ ಒಂದು ಎನರ್ಜಿ ನಾವೇನು ಡಿಸ್ಕಸ್ ಮಾಡ್ತಾ ಇದೀವಿ, ಈಚ್ ಅಂಡ್ ಎವ್ರಿ ಎನರ್ಜಿಗೂ ತನ್ನದೇ ಆದ ಒಂದು ಫ್ರೀಕ್ವೆನ್ಸಿ ಪ್ಯಾಟರ್ನ್ ಇರುತ್ತೆ. ಎಲ್ಲಾ ಕಲರ್ಸ್ ಒಂದೊಂದು ಫ್ರೀಕ್ವೆನ್ಸಿನಲ್ಲಿ ವರ್ಕ್ ಆಗುತ್ತೆ. ಆ ಫ್ರೀಕ್ವೆನ್ಸಿ ಕೆಲವೊಂದು ಪಂಚಭೂತಗಳಿಗೆ ಮ್ಯಾಚ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಗ್ರೀನ್ ತಗೊಂಡ್ರೆ ಇದು ಈ ಫ್ರೀಕ್ವೆನ್ಸಿ ಆಫ್ ವೈಬ್ರೇಷನ್ ಇದು ನಿಮ್ಗೆ ನಮ್ಮ ದೇಹದಲ್ಲಿ ಜಲತತ್ವ ಅಂದ್ರೆ ಕೋಲ್ಡ್ನೆಸ್ ನ ರೆಪ್ರೆಸೆಂಟ್ ಮಾಡುತ್ತೆ. ಈ ಕೋಲ್ಡ್ನೆಸ್ ನ ನಾವು ಡೆಫಿನೆಟ್ ಆಗಿ ಯಾವುದೇ ರೀತಿ ಮಾಯಿಶ್ಚರ್ ಕಡಿಮೆ ಆದಾಗ, ಹೀಟ್ ಜಾಸ್ತಿ ಆದಾಗ, ಡ್ರೈ ಆದಾಗ ಅದೆಲ್ಲದಕ್ಕೂ ಯೂಸ್ ಮಾಡ್ಬೋದು. ಹೇಗೆ ಯೂಸ್ ಮಾಡೋದು? ಫಸ್ಟ್ ನೀವು ನಮ್ಮ ದೇಹದಲ್ಲಿ ಹೇಗೆ ಕಾಯಿಲೆ ಬರುತ್ತೆ ಅಂತ ನಿಮ್ಗೆ ಅರ್ಥ ಆದ್ರೆ ಯಾವ ಕಲರ್ ಯೂಸ್ ಮಾಡ್ಬೇಕಂತ ಅರ್ಥ ಆಗುತ್ತೆ. ಸೊ ಇದನ್ನೇ ನಾವು ಫೈವ್ ಎಲಿಮೆಂಟ್ ಥಿಯರಿನಲ್ಲಿ ಲಾಸ್ಟ್ ಕ್ಲಾಸ್ ಅಲ್ಲಿ, ಕಲರ್ ಥೆರಪಿ ಕ್ಲಾಸ್ ಅಲ್ಲಿ ಒಂದಿನ ವಾರ ನೋಡಿದ್ವಿ. Totally we discuss about 12 organs, 12 meridians. ಅದರಲ್ಲಿ 6 ಮೆರಿಡಿಯನ್ಸ್ ನಿಮ್ಗೆ ಫಂಕ್ಷನಲ್ ಆಗಿ ಯೂಸ್ ಆಗ್ತದೆ. ಅನದರ್ 6 ಮೆರಿಡಿಯನ್ಸ್ ನರಿಶ್ಮೆಂಟ್, ಅಂದ್ರೆ ನಿಮ್ಮ ದೇಹನ ನರಿಶ್ ಮಾಡೋದಕ್ಕೆ. ಸೊ ಈ 6 + 6 ಆರ್ಗನ್ಸ್ ನ ನಾವೇನು ಕಲಿತೀವಿ ಕಲರ್ ಥೆರಪಿನಲ್ಲಿ, ಎಲ್ಲಾ ಆರ್ಗನ್ಗೂ ಒಂದೊಂದು ಕಲರ್ಸ್ ಇರುತ್ತೆ. ಅದು ದೈಹಿಕವಾಗಿ ಯೂಸ್ ಮಾಡ್ಬೋದು, ಬಟ್ ಮಾನಸಿಕವಾಗಿ ಯೂಸ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಕೆಲವರು ಪದೇ ಪದೇ ಇರಿಟೇಟ್ ಆಗ್ತಿರ್ತಾರೆ, ಚಿಕ್ಕದು ಚೇಂಜ್ ಆದ್ರೂ ಸಹಿಸಲ್ಲ ಅವರು, ಯಾಕೆ ಹಿಂಗಾಯ್ತು ಅಂತ. ಹೇಗೆ ಆ ಒಂದು ಇರಿಟೇಷನ್ ಕ್ಲಿಯರ್ ಮಾಡೋದು? ಆ ಇರಿಟೇಷನ್ ಕ್ಲಿಯರ್ ಮಾಡ್ಬೇಕು ಅಂದ್ರೆ ಫಸ್ಟ್ ಇರಿಟೇಷನ್ ಯಾಕೆ ಬರುತ್ತೆ? ಅದಕ್ಕೆ ಕಾರಣ ಪಿತ್ತ, ಲಿವರ್. ಸೊ ನಿಮ್ಮ ಲಿವರ್ ಅಲ್ಲಿ ಕೋಲ್ಡ್ನೆಸ್ ಕಡಿಮೆ ಆದಾಗ, ಪಿತ್ತ ಜಾಸ್ತಿ ಆದಾಗ ಪ್ರತಿ ಮಾತಿಗೂ ಗುರ್ರ ಅಂತಿರ್ತೀರ, ಸಹಿಸ್ಕೊಳಕ್ಕಾಗಲ್ಲ. ಸೊ ಆ ಪಿತ್ತನ ಕಡಿಮೆ ಮಾಡೋ ಕಲರ್ ಬಂದ್ಬಿಟ್ಟು ಗ್ರೀನ್. ನೀವು ಟ್ರೈ ಮಾಡ್ಬೋದು ನಿಮ್ಮ ಮನೆಯಲ್ಲಿ. ಜಸ್ಟ್ ಆ ಒಂದು ಪಿತ್ತನ ರೆಪ್ರೆಸೆಂಟ್ ಮಾಡೋ ಜಾಯಿಂಟ್ ಅಂಡ್ ಫಿಂಗರ್ ಬಂದ್ಬಿಟ್ಟು ಎಡಗೈ ತೋರು ಬೆರಳು. ನಿಮ್ಮಲ್ಲಿ ಯಾರಿಗಾದ್ರೂ ಇರಿಟೇಟ್ ಆಗ್ತಾ ಇದೆ ಪದೇ ಪದೇ, ಆ ಒಂದು ಮಾನಸಿಕವಾಗಿ ತೊಂದರೆಗೆ ಆಗ್ತಾ ಇದ್ರೆ ಅಂದ್ರೆ just apply green colour here ಈ ಭಾಗದಲ್ಲಿ. ನೀವು ಗ್ರೀನ್ ಹಾಕಿದ್ರೆ 2-3 ದಿವಸದಲ್ಲಿ ಲಿವರ್ ಪಿತ್ತ ಕಮ್ಮಿ ಆಗುತ್ತೆ, ಆ ಪಿತ್ತ ನೆತ್ತಿಗೆ ಇರೋದು ಕಮ್ಮಿ ಆಗುತ್ತೆ, ಆ ಇರಿಟೇಷನ್ ಕಮ್ಮಿ ಆಗುತ್ತೆ. ಯಾಕಾಗಿ ಹೇಳ್ತಾ ಇದೀನಂದ್ರೆ, ಎಮೋಷನಲ್ ವೇರಿಯೇಷನ್ಸ್ಗೆ ಟ್ರೀಟ್ಮೆಂಟ್ ತುಂಬಾ ಕಡಿಮೆ. ನೀವು ಡಿಪ್ರೆಷನ್, ಆಂಗ್ಸೈಟಿ, ಆಂಗರು, ಇರಿಟೇಷನ್ ಈ ತರ ಹೋದ್ರೆ ಡಾಕ್ಟರ್ ಎಲ್ಲರಿಗೂ ಒಂದೇ ಮೆಡಿಸಿನ್ ಕೊಡ್ತಾರೆ. ಯಾಕೆ ಹೇಳಿ? ಎಲ್ರಿಗೂ ಒಂದೇ ಮೆಡಿಸಿನ್ ಯಾಕೆ ಕೊಡ್ತಾರೆ ಅಂತಂದ್ರೆ, ಅಲ್ಲಿ ಬೇರೆ ಬೇರೆ ಎಮೋಷನ್ಸ್ ನ ಕಂಟ್ರೋಲ್ ಮಾಡೋಂಥ ಲಾಜಿಕ್ಸ್ ಇರಲ್ಲ. ಜಸ್ಟ್ ಡ್ರೌಸಿನೆಸ್ ಆಗೋ ಮೆಡಿಸಿನ್ಸ್ ಕೊಡ್ತಾರೆ. ಯಾವಾಗ ನೀವು ಮಾತ್ರೆ ನುಂಗ್ತೀರ, ತಣ್ಣಗಾಗ್ಬಿಡ್ತೀರ. You cannot feel emotions, ನಿಮಗೆ ಫೀಲೇ ಆಗಲ್ಲ. ಸೊ ಹಾಗಾಗಿ ನೀವು ಎಮೋಷನ್ಸ್ ನ ಬ್ಯಾಲೆನ್ಸ್ ಮಾಡ್ಬೇಕು ಅಂದ್ರೆ ಜಸ್ಟ್ ಕಲರ್ಸ್ ಯೂಸ್ ಮಾಡಿದ್ರೆ ಸಾಕು.
ಸೊ ಗ್ರೀನ್ ಯೂಸ್ ಮಾಡಿದ್ರೆ ನೀವು ಇರಿಟೇಷನ್ ಕಡಿಮೆ ಮಾಡ್ಬೋದು.
ಅಪ್ಪ ಟಿವಿ ಬರ್ತಾ ಇಲ್ಲ.
ಓಕೆ, ಸರಿನಾ? ತಗೋ, ಬಾಗಿಲಕೊಂಡು ಹೋಗು. Like that. ಇನ್ನು ಕೆಲವರಿಗೆ ಭಯ ಆಗ್ತಿರತ್ತೆ, ನಿಂತ್ರು ಕುಂತ್ರು ಭಯ, fear of death, fear of disease, fear of finance, fear of insecurity, ಯಾವುದೇ ರೀತಿ ಭಯ ಇರ್ಬೋದು. ಯಾಕಾಗಿ
ಅಪ್ಪನ್ ಗೊತ್ತಿಲ್ಲ ಅಂತೆ.
ಯಾಕಾಗಿ ಭಯ ಆಗ್ತದೆ ನಿಮ್ಗೆ? ಈ ಭಯ ಸುಮ್ನೆ ನಿಮ್ ದೇಹದಲ್ಲಿ ಓವರ್ ನೈಟ್ ಆಗಲ್ಲ. It has a reason, reason ಇರುತ್ತೆ. ಎಲ್ರಿಗೂ ಭಯ ಆಗತ್ತಾ? ಇಲ್ಲ. ಆ ಎನರ್ಜಿ ಇಂಬ್ಯಾಲೆನ್ಸ್ ಇರುತ್ತೆ. ಎಸ್ಪೆಷಲಿ ನಿಮ್ಮ ದೈಹಿಕ ಮತ್ತು ಮಾನಸಿಕ ಸದೃಢತೆ ಕಡಿಮೆ ಆಗಿರುತ್ತೆ. ಆ ಒಂದು ಸ್ಟ್ಯಾಮಿನಾ, ಫಿಸಿಕಲ್ ಸ್ಟ್ಯಾಮಿನಾ ಕಡಿಮೆ ಆಯ್ತು ಅಂದ್ರೆ mentally you feel low and insecure. So ಅವರಿಗೆ ಭಯ ಕಡಿಮೆ ಆಗ್ಬೇಕು, ಕಾನ್ಫಿಡೆನ್ಸ್ ಇನ್ಕ್ರೀಸ್ ಆಗ್ಬೇಕು ಅಂದ್ರೆ ನೀವು ಬಲಗೈ ಉಂಗುರ ಬೆರಳು
ಅಪ್ಪ
ತಗೊಂಡು ಹೋಗಿ. ಬಲಗೈ ಉಂಗುರ ಬೆರಳಿಗೆ ನೀವು ಈ ಉಗುರು ಕೆಳಗಡೆ ಯೆಲ್ಲೋ ಕಲರ್ ಹಾಕಿ, ಲೈಕ್ this. ಕಾಣಿಸಲ್ಲ ಎಲ್ಲೋ, ಬಟ್ ನಿಮ್ಗೆ ಆ ಎಲ್ಲೋ ಹಾಕೋದಕ್ಕೆ ಪೆನ್ನೆ ಬಳಸ್ಬೇಕಂತೇನಿಲ್ಲ, ಜಸ್ಟ್ ಒಂದು ರಿಲ್ಯಾಕ್ಸ್. ಕೊಡ್ತೀನಿ ಕೊಡ್ತೀನಿ, ಯಾವ್ದು ಬೇಕು
ಬೇಕು.
ಅಮ್ಮ ಕೊಡ್ತೇವೆ. ಒಂದ್ ನಿಮಿಷ ಒಂದ್ ನಿಮಿಷ ಹಾಕೊಡ್ತೀನಿ. ಯಾವ್ದು ಬೇಕು? ಇದಾ ಪ್ರಭಾ?
ನೀವು ಒಂದ್ ಚಿಟಿಕೆ ಅರ್ಶಿನ ಪುಡಿ ತಗೋಬಹುದು. ಒಂದ್ ಚಿಟಿಕೆ ಅರ್ಶಿನ ಹಾಕೊಂಡ್ಬಿಟ್ಟು ನೀವು ಬಲಗೈ ಉಂಗುರ ಬೆರಳು ಉಗುರು ಕೆಳಗಡೆ ಯೆಲ್ಲೋ ಕಲರ್ ಹಾಕ್ತಾ ಬನ್ನಿ. ಡೆಫಿನೆಟ್ ಆಗಿ within few days or few weeks ಅಲ್ಲಿ you can see the magical changes. ಇವತ್ತು ಸಾವಿರಾರು ಜನ ಎಮೋಷನಲ್ ಇಂಬ್ಯಾಲೆನ್ಸ್ ಇಂದ ನರಳ್ತಾ ಇದ್ದಾರೆ. ಕೆಲವರು ಮಾತ್ರೆ ತಗೋತಾರೆ, ಆದ್ರೂ ಪೂರ್ತಿ ವರ್ಕ್ ಆಗಲ್ಲ. ಸ್ವಲ್ಪ ಆಂಟಿ ಆಂಗ್ಸೈಟಿ ಮಾತ್ರೆ ತಗೋತಾರೆ, ಸ್ವಲ್ಪ ಎದೆ ಬಡಿತ ಕಡಿಮೆ ಆಗ್ಲಿ ಅಂತ. ಬಟ್ ಅದೆಲ್ಲವುದು ನಿಮ್ಗೆ ಸಮ್ ರಿಲೀಫ್ ಕೊಡುತ್ತೆ. ಬಟ್ ನೀವು ಇದರಿಂದ ಆಚೆ ಬರ್ಬೇಕು ಅಂತಂದ್ರೆ ಡೆಫಿನೆಟ್ ಆಗಿ ನಿಮ್ಮ ಒಂದು ಇಂಟರ್ನಲ್ ಎನರ್ಜಿನ ನೀವು ಇಂಪ್ರೂವ್ ಮಾಡ್ಕೋಬೇಕು. How to do that? ಒಂದೊಂದು ಎಮೋಷನ್ಸ್ ಬೇರೆ ಬೇರೆ ಆರ್ಗನ್ಸ್, ಬೇರೆ ಬೇರೆ ಸಿಸ್ಟಮ್ಗೆ ಕೋರಿಲೇಟ್ ಆಗಿರುತ್ತೆ. ಬಟ್ ಇವತ್ತಿನ ದಿನಗಳಲ್ಲಿ ನಾವು ಸಾಮಾನ್ಯವಾಗಿ ನೋಡ್ತಾ ಇರೋದು ಒಂದು ಇರಿಟೇಷನ್, ಅದಕ್ಕೆ ಹೇಳಿದೆ it's green, it works. ಎರಡನೇದು fear and anxiety and palpitation, yellow colour work ಆಗುತ್ತೆ. ಇನ್ಯಾವುದಿದೆ? Any other colours required? You can chat in the chat box any emotional variation. Focus. ನೀವು ಯಾವುದೇ ಒಂದು ಕೆಲಸದಲ್ಲಿ ಫೋಕಸ್ ಆಗಿ ಕೆಲಸ ಮಾಡಬೇಕು. Then you can use red colour. ಎಡಗೈ ಮಧ್ಯದ ಬೆರಳು ಉಗುರು ಕೆಳಗಡೆ ಜಸ್ಟ್ ರೆಡ್ ಕಲರ್ ಡಾಟ್ ಹಾಕಿಲ್ಲಿ.
ಈ ರೆಡ್ ಕಲರ್ ಡಾಟ್ ಹಾಕಿದಾಗ ಎಡಗೈ ಮಧ್ಯದ ಬೆರಳು ಉಗುರು ಕೆಳಗಡೆ ನೀವು ಏನೇ ಕೆಲಸ ಮಾಡಬಹುದು, ಅದು ಓದೋದಿರ್ಬೋದು, ಜಾಬ್ ಇರ್ಬೋದು, ಬಿಸ್ನೆಸ್ ಇರ್ಬೋದು, ನೀವು ಕಂಪ್ಲೀಟ್ಲಿ ಗೋಲ್ ಓರಿಯೆಂಟೆಡ್ ಇರ್ತೀರ. ನಾನು ಏನ್ ಸಾಧಿಸ್ಬೇಕು, ಏನ್ ಬಿಸ್ನೆಸ್ ಮಾಡ್ಬೇಕು, ಏನ್ ಅಚೀವ್ ಮಾಡ್ಬೇಕು, ಕಂಪ್ಲೀಟ್ಲಿ ನಿಮ್ಮ ಎನರ್ಜಿ, ನಿಮ್ಮ ದೇಹ ಮತ್ತು ಮನಸ್ಸು ಮತ್ತು ಬುದ್ಧಿ ಎಲ್ಲವುದು ಫೋಕಸ್ ಆಗಿರ್ತವೆ. ಓಕೆ, ಮಕ್ಕಳಿಗೆ ಯೂಸ್ ಮಾಡಿ, ದೊಡ್ಡವರಿಗೆ ಯೂಸ್ ಮಾಡಿ, ಎಲ್ರಿಗೂ ವರ್ಕ್ ಆಗುತ್ತೆ. ಎಡಗೈ ಮಧ್ಯದ ಬೆರಳು ಉಗುರು ಕೆಳಗಡೆ ನಿಮ್ಮ ಕೆಲಸದಲ್ಲಿ ಫೋಕಸ್ ಮಾಡೋದಕ್ಕೆ. Got it? Good. ಕೋಪ ಕಡಿಮೆ ಮಾಡೋದಕ್ಕೆ ಏನ್ ಮಾಡ್ಬೇಕು? ತುಂಬಾ ಇವಾಗ ಇರಿಟೇಷನ್ಗೆ ಗ್ರೀನ್ ಹೇಳಿದೆ, ಭಯಕ್ಕೆ ಎಲ್ಲೋ ಹೇಳಿದೆ, ಫೋಕಸ್ಗೆ ರೆಡ್ ಹೇಳಿದೆ. ಅದೇ ತರ ತುಂಬಾ ಕೋಪ ಇದೆ ಅಂತಂದ್ರೆ ಎಡಗೈ ಉಗುರು ಉಂಗುರ ಬೆರಳು ಉಗುರು ಕೆಳಗಡೆ ನೀವು ಸ್ಕೈ ಬ್ಲೂ ಕಲರ್ ಹಾಕಿ, ಆನಂದ ನೀಲಿ. ನೀವು ಸ್ಕೈ ಬ್ಲೂ ಹಾಕಿದಾಗ ಇಮ್ಮಿಡಿಯೇಟ್ ಆಗಿ ವಿದಿನ್ ಫ್ಯೂ ಡೇಸ್ ಅಲ್ಲಿ ವಂಡರ್ಫುಲ್ ರಿಸಲ್ಟ್ಸ್ ಕಾಣಿಸುತ್ತೆ. ನಿಮ್ಗೆ ಕೋಪ ಕಡಿಮೆ ಆಗುತ್ತೆ, ಪದೇ ಪದೇ ರೇಗೋದು ಅದೆಲ್ಲ ಕಡಿಮೆ ಆಗುತ್ತೆ. ಓಕೆ, ಸ್ಕೈ ಬ್ಲೂ ಕಲರ್ ಎಡಗೈ ಕಿರುಬೆರಳು ಉಗುರು ಕೆಳಗಡೆ ಸ್ಕೈ ಬ್ಲೂ ಕಲರ್ ಹಾಕಿದ್ರೆ ಕೋಪ ಕಡಿಮೆ ಆಗುತ್ತೆ. ಇನ್ನೇನ್ ಎಮೋಷನ್ಸ್ ಇದೆ? Sadness. What is the sadness? ನಿಮಗೆ ಖುಷಿ ಸಿಗ್ತಾ ಇಲ್ಲ, you feel sad, ಆ ತರ ಅನ್ಸಿದ್ರೆ ನೀವು ಬಲಗೈ ಮಧ್ಯದ ಬೆರಳು ಉಗುರು ಕೆಳಗಡೆ ಪಿಂಕ್ ಕಲರ್ ಹಾಕಿ. ಇಲ್ಲಿ ಪಿಂಕ್ ಹಾಕೋದ್ರಿಂದ ನಿಮ್ಮ ಮನಸ್ಸಿನ ಅಸಮತೋಲನ ಇರ್ಬೋದು, ಇಂಬ್ಯಾಲೆನ್ಸ್ ಇರ್ಬೋದು, ಮೆಂಟಲಿ ಡಿಪ್ರೆಸ್ಡ್, ಸ್ಯಾಡ್, ತುಂಬಾ ಒಂಟಿತನ ಕಾಡೋದು, ಅಂದ್ರೆ ನೀವು ಮಾನಸಿಕವಾಗಿ ತುಂಬಾ ಸದೃಢತೆ ಇಲ್ಲ, ಅದರಿಂದ ನೀವು you feel ಎಲ್ಲೋ ಕಳೆದೋದಂಗಿದ್ದೀರಾ, ನಿಮಗೆ ನೀವು ಡಿಸಿಷನ್ ತೊಗೊಳಕ್ಕಾಗ್ತಾ ಇಲ್ಲ, ತುಂಬಾ ಬೇಜಾರಾಗ್ತಿದೆ. ನೀವು ಪಿಂಕ್ ಕಲರ್ ಹಾಕಿ, ಬಲಗೈ ಮಧ್ಯದ ಬೆರಳು ಉಗುರು ಕೆಳಗಡೆ.
Got it? So ನಿಮ್ಗೆ ಪೀರಿಯಡ್ಸ್ ಟೈಮಲ್ಲಿ ಇಂಬ್ಯಾಲೆನ್ಸ್ ಅನ್ಸರಿನಾಗಿ ಕಲರ್ಸ್ ನ ಪೀರಿಯಡ್ ಆದಾಗ ಫಸ್ಟ್, ಸೆಕೆಂಡ್, ಥರ್ಡ್ ಡೇ ಹಾಕ್ಬಾರ್ದು. ಅದಾದ್ಮೇಲೆ ಇಲ್ಲ ಅದಕ್ಕಿಂತ ಮುಂಚೆ ಹಾಕಿದಾಗ ಇದಾಗುತ್ತೆ. Got it? So this is for ಮಾನಸಿಕ ಸದೃಢತೆ ಮತ್ತು ನಿಮ್ಗೆ ಆ ಸ್ಯಾಡ್ನೆಸ್ ಇಂದ ಆಚೆ ಬರೋದಕ್ಕೆ, ಖುಷಿ ಆಗೋದಕ್ಕೆ ಪಿಂಕ್ ಕಲರ್. ಈ ಪಿಂಕ್ ಇಲ್ಲೂ ಆಗ್ಬೋದು, ಇಲ್ಲೂ ಆಗ್ಬೋದು. Got it? Super ಆಗಿ ವರ್ಕ್ ಆಗುತ್ತೆ. ತುಂಬಾ ಮಾತಾಡ್ತಿದ್ದಾರೆ, ಕಡಿಮೆ ಮಾಡ್ಬೇಕು, ಏನ್ ಮಾಡ್ಬೋದು? ಸೊ ಥ್ರೋಟ್ ಚಕ್ರನ ಕಂಟ್ರೋಲ್ ಮಾಡೋದು ಎಡಗೈ ಉಂಗುರ ಬೆರಳು ಮೊದಲನೇ ಜಾಯಿಂಟ್, ವಾತ ಜಾಯಿಂಟ್. ನಿಮ್ಗೆ ಮಾತು ಕಡಿಮೆ ಮಾಡ್ಬೇಕಂತ ಅನ್ಸಿದ್ರೆ ನೀವಿಲ್ಲಿ ಪಿಂಕ್ ಕಲರ್ ಲೈನ್ ಹಾಕ್ಬೋದು, ರಿಲ್ಯಾಕ್ಸ್ ಆಗ್ತಾರೆ. ಸೋಂಬೇರಿತನ, ಆಲಸ್ಯ, ಎಲ್ಲದನ್ನು ಪೋಸ್ಟ್ಪೋನ್ ಮಾಡೋದು, ಮಾಡಿದ್ರೆ ಆಯ್ತು ತಗೋ ಅಂತ. ಸೊ ಸೋಮಾರಿತನ ಯಾರಿಗಾದ್ರೂ ಇದ್ರೆ ಆನ್ ಟೈಮ್ ಕೆಲಸ ಮಾಡ್ಬೇಕಂದ್ರೆ ಎರಡು ಕಲರು, ಒಂದು ಡಾರ್ಕ್ ಬ್ಲೂ, ಇನ್ನೊಂದು ಆರೆಂಜ್. ಎಡಗೈ ಕಿರುಬೆರಳಿಗೆ ಡಾರ್ಕ್ ಬ್ಲೂ ಹಾಕಿ, ಎಡಗೈ ಉಂಗುರ ಬೆರಳು ಉಗುರು ಕೆಳಗಡೆ ಆರೆಂಜ್ ಹಾಕಿ. ಡಾರ್ಕ್ ಬ್ಲೂ ಆರೆಂಜ್ ಕಲರ್ ಹಾಕಿದಾಗ ನಿಮ್ಗೆ ಸೋಂಬೇರಿತನ ಕಮ್ಮಿ ಆಗತ್ತೆ. ದೇಹ ಮತ್ತು ಮಾನಸಿಕವಾಗಿ ಮನಸ್ಸಿನಿಂದ ನೀವು ತುಂಬಾ ಆಕ್ಟಿವ್ ಆಗ್ತೀರಾ. ಓಕೆ, ಕೆಲ್ಸನ ಆನ್ ಟೈಮ್ ಮಾಡ್ತೀರಾ. Dark blue, orange. ಗುಕ್ಕುಸಿ ಮಾತಾಡ್ತಿದ್ದಾರೆ, ಸ್ಟ್ಯಾಮರಿಂಗ್ ಇದೆ ಅಂತಂದ್ರೆ ಇಲ್ಲಿ ಆರೆಂಜ್ ಕಲರ್ ಹಾಕಿ, ಆರೆಂಜ್ ಇಲ್ಲಿ ಸ್ಕೈ ಬ್ಲೂ, ಇವೆರಡೇ ಲೈನ್. ಓಕೆ, ಗುಕ್ಕುಸಿ ಮಾತಾಡೋದು ಕಡಿಮೆ ಆಗುತ್ತೆ. ಮಾತಾಡೋದು ಕಷ್ಟ ಆದ್ರೂ orange, sky blue. So business loss ಅಂದ್ರೆ which colour ಅನ್ನೋದಕ್ಕಿಂತ ಅದು business loss it comes in colour numerology. ಮುಂದಿನ ತಿಂಗಳಲ್ಲಿ ಅದನ್ನ ಮಾಡೋಣ ಅಂತೆ, ಸರಿನಾ? ಸೊ ನಾವು we are discussing about ದೇಹ ಮತ್ತು ಮನಸ್ಸು, ಅವೆರಡರ ಮೇಲೆ ಕಲರ್ ಥೆರಪಿ ಪ್ರಭಾವ ಏನಿದೆ ಅಂತ. ಸೊ ತಲೆ ಸುತ್ತು ಬರ್ತಾ ಇದೆ ಅಂದ್ರೆ ಎರಡು ಪಿಂಕ್ ಕಲರ್ ಹಾಕಿ. ಓಕೆ, ಎರಡು ಮಧ್ಯದ ಬೆರಳು ಉಗುರು ಕೆಳಗಡೆ ಪಿಂಕ್ ಕಲರ್. ತುಂಬಾ ಗಿಲ್ಟ್ ಕಾಡ್ತಾ ಇದೆ, ಪಶ್ಚಾತ್ತಾಪ ಪಡ್ತಾ ಇದ್ದೀರ. ಸೊ ಆ ಪಶ್ಚಾತ್ತಾಪದಿಂದ ಆಚೆ ಬರಬೇಕು ಅಂತಂದ್ರೆ ಏನಾಗಿ ನೀವು ಎರಡು ಕಲರ್ ಯೂಸ್ ಮಾಡಬಹುದು, ಒಂದು ಯೆಲ್ಲೋ, ಒಂದು ಪಿಂಕ್. ಸೊ ಪಿಂಕ್ ಹಾಕಿದಾಗ ಮಾನಸಿಕವಾಗಿ ಸ್ಟ್ರೆಂಥನ್ ಹಾಕಿದಾಗ yellow it brings the confidence ನೀವು.
ಒಂಟಿತನ, ಅದೇ ಹೇಳ್ದಾರ ಪಿಂಕ್ ವರ್ಕ್ ಆಗುತ್ತೆ. ಎರಡು ಪಿಂಕ್ ಹಾಕಿದ್ರೆ ಒಂಟಿತನದಿಂದ ಆಚೆ ಬರ್ಬೋದು. ಕಣ್ಣು ಬ್ಲರ್ ಆಗ್ತಿದೆ ಅಂದ್ರೆ ಏನಾಗಿ ಎರಡು ತೋರು ಬೆರಳು ಮಧ್ಯದ ಜಾಯಿಂಟ್ಗೆ ಸ್ಕೈ ಬ್ಲೂ ಕಲರ್ ಹಾಕಿ, ಒಂದಿನ ಸ್ಕೈ ಬ್ಲೂ ಒಂದಿನ ಯೆಲ್ಲೋ ಹಾಕಿ, ವಿತ್ ಇನ್ 2 ವೀಕ್ಸ್ ಅಲ್ಲಿ I ಬ್ಲರ್ನೆಸ್ ಕಮ್ಮಿ ಆಗುತ್ತೆ. Got it? ಪದೇ ಪದೇ ಸೀನ್ ಬರ್ತಾ ಇದ್ರೆ ಏನ್ ಮಾಡ್ಬೇಕು? Only one dot. ಪದೇ ಪದೇ ಸೀನ್ ಬರ್ತಾ ಇದೆ ಅಂದ್ರೆ ಏನಾಗಿ ರೆಡ್ ಕಲರ್ನ ಎಡಗೈ ಉಂಗುರ ಬೆರಳು ಉಗುರು ಕೆಳಗಡೆ ರೆಡ್ ಡಾಟ್ ಹಾಕಿ, ನಿಮ್ಗೆ ಸೀನ್ ಬರೋದು ಆ ಒಂದು ಸೆನ್ಸಿಟಿವ್ ಆಗಿ ಎನ್ವೈರ್ಮೆಂಟಲ್ ಸೆನ್ಸಿಟಿವ್ ಇರ್ಬೋದು, ಡಸ್ಟಿಗೆ ಸೆನ್ಸಿಟಿವ್ ಇರ್ಬೋದು, ಮತ್ತೆ ಕೋಲ್ಡ್ ಫುಡ್ಗೆ ಸೆನ್ಸಿಟಿವ್ ಇರ್ಬೋದು, ಅದೆಲ್ಲ ಕಡಿಮೆ ಆಗುತ್ತೆ. ಹಾರ್ಟ್ ಪ್ರಾಬ್ಲಮ್ ಆಗಿದ್ರೆ ಹಾರ್ಟಿನ ಸ್ಟ್ರೆಂಥನ್ ಮಾಡೋದಕ್ಕೆ ಏನ್ ಮಾಡ್ಬೇಕು? See, this is the head reflex, this is the heart reflex. ಈ ಹಾರ್ಟ್ ರಿಫ್ಲೆಕ್ಸ್ಗೆ ನೀವು ಒಂದಿನ ರೆಡ್ ಹಾಕಿ, ಇನ್ನೊಂದ್ ದಿವಸ ಯೆಲ್ಲೋ ಹಾಕಿ. ಬಟ್ ಹಾರ್ಟ್ ಬ್ಲಾಕೇಜ್ ಇರೋರು ಎಲ್ಲ ಯೂಸ್ ಮಾಡಬಾರ್ದು. ಹಾರ್ಟ್ ಬ್ಲಾಕೇಜ್ ಇಲ್ಲ ಬಟ್ ಹಾರ್ಟ್ ಡಿಟೋರೇಷನ್ ಇದೆ, ಹಾರ್ಟ್ ಎಜೆಕ್ಷನ್ ಫ್ಯಾಕ್ಟರ್ ತುಂಬಾ ಲೋ ಇದೆ ಅನ್ನೋರು ಎಲ್ಲೋ ಯೂಸ್ ಮಾಡ್ಬೋದು. ಇಲ್ಲ ನನ್ಗೆ ಅದು ಗೊತ್ತಿಲ್ಲ, ಹಾರ್ಟ್ ವೀಕ್ ಅನಿಸ್ತಾ ಇದೆ, ಮೆಟ್ಲತ್ರ ಆಯಾಸ ಅನಿಸ್ತಾ ಇದೆ, ರೆಸ್ಟ್ಲೆಸ್ ಅನಿಸ್ತಾ ಇದೆ ಅಂದ್ರೆ ಜಸ್ಟ್ ರೆಡ್ is enough. ನೀವು ರೆಡ್ ಹಾಕಿದಾಗ ಆ ಮಾನಸಿಕವಾಗಿ ನೀವು ಸದೃಢನೂ ಆಗ್ತೀರಾ, ಹಾರ್ಟಿಗೆ ಎನರ್ಜಿ ಬರುತ್ತೆ. ಓಕೆ, I ಬ್ಲರ್ನೆಸ್ ಹೇಳಿದ್ದೀನಿ. ಕಿಡ್ನಿ ಸ್ಟೋನ್ಸ್, ನಿಮ್ಗೆ ಯಾರಿಗಾದ್ರೂ ಕಿಡ್ನಿ ಸ್ಟೋನ್ಸ್ ಆಗಿದ್ರೆ ಎರಡು ತೋರು ಬೆರಳಲ್ಲಿ ಬಲಗಡೆ ತೋರು ಬೆರಳು ಕಿಡ್ನಿ ರಿಫ್ಲೆಕ್ಸ್ಗೆ ಗ್ರೀನ್ ಹಾಕಿ, ಎಡಗಡೆ ತೋರು ಬೆರಳು ಕಿಡ್ನಿ ರಿಫ್ಲೆಕ್ಸ್ಗೆ ಸ್ಕೈ ಬ್ಲೂ ಹಾಕಿ. ಸ್ಕೈ ಬ್ಲೂ ಗ್ರೀನ್ ಇವೆರಡನ್ನ ಡೈಲಿ ಹಾಕ್ತಾ ಬನ್ನಿ. ಕೆಲವೇ ದಿನಗಳಲ್ಲಿ ಸ್ಟೋನ್ ಆಚೆ ಹೋಗುತ್ತೆ, ಪ್ಲಸ್ ಹೊಸ ಸ್ಟೋನ್ ಉತ್ಪತ್ತಿ ಆಗಲ್ಲ. ಯಾಕೆ ಅಂತಂದ್ರೆ ಸ್ಟೋನ್ ಆಗದೆ ಕಿಡ್ನಿ ಹೀಟ್ ಇಂದ. ಆ ಹೀಟ್ ಕಡಿಮೆ ಹಾಕಿ ಜನ ಬಾಳೆದಿನ ಜ್ಯೂಸ್ ತಗೊಳ್ಳೋದು ಅದು ಇದು ಎಲ್ಲ ಮಾಡ್ತಾರೆ. ಬಟ್ ಅದನ್ನ ನೀವು ಕಲರ್ಸ್ ಅಲ್ಲಿ ತುಂಬಾ ಅತ್ಯಂತ ಕರಾರುವಕ್ಕಾಗಿ ಮಾಡ್ಬೋದು. ಇಲ್ಲಿ ಗ್ರೀನ್ ಹಾಕಿದಾಗ ಕಿಡ್ನಿ ಕೋಲ್ಡ್ ಆಗುತ್ತೆ, ಇಲ್ಲಿ ಸ್ಕೈ ಬ್ಲೂ ಹಾಕಿದಾಗ ಇರೋ ಸ್ಟೋನ್ ಆಚೆ ಹೋಗುತ್ತೆ, ಸರ್ಕ್ಯುಲೇಷನ್ ಇನ್ಕ್ರೀಸ್ ಆಗಿ. ಓಕೆ, ಇಷ್ಟು ಮಾಡ್ತಾ ಬನ್ನಿ. ಡೆಫಿನೆಟ್ ಆಗಿ ಜಸ್ಟ್ ಫ್ಯೂ ಡಾಟ್ಸ್, ಜಾಸ್ತಿ ಏನಿಲ್ಲ, ಒಂದೇ ಒಂದು ಇಷ್ಟರ ಡಾಟ್ ಅಷ್ಟೇ. ಈ ಕಲರ್ ಡಾಟ್ಸ್ ನಿಮ್ಮ ಆರೋಗ್ಯ ವೃದ್ಧಿಗೆ ಅದ್ಭುತವಾದ ಕೆಲಸ ಮಾಡ್ತವೆ. ಇದನ್ನ ಪ್ರತಿಯೊಬ್ರು ಕಲೀಲೇಬೇಕಾಗಿರ್ತಕ್ಕಂಥ ವಿದ್ಯೆ, ಮಿಸ್ ಮಾಡ್ಕೋಬೇಡಿ. ಸೊ ಇವತ್ತು ಸಂಜೆ 7:30ಯಿಂದ ಪೇಡ್ ಕ್ಲಾಸ್ ಇರುತ್ತೆ. ಯಾರೆಲ್ಲ ಪೇ ಆಗಿದ್ರೆ ಅವರೆಲ್ಲ ಆಲ್ರೆಡಿ ಟೆಲಿಗ್ರಾಮ್ ಗ್ರೂಪಿಗೆ ಜಾಯಿನ್ ಆಗಿದ್ರೆ, ಇನ್ನು ಯಾರಾದ್ರೂ ಜಾಯಿನ್ ಆಗ್ಬೇಕು ಅಂತಿದ್ರೆ ಸಂಜೆ 7:30 ಒಳಗಡೆ ಕಲರ್ ಥೆರಪಿ ಜಾಯಿನ್ ಆಗಿ. ಸೊ it's 1-1.5 ತಿಂಗಳ ಕೋರ್ಸು, ಅದ್ಭುತವಾಗಿರುತ್ತೆ. ನೀವೆಲ್ಲರೂ ನಿಮ್ಮ ಮನೇನ ಮೆಡಿಸಿನ್ ಫ್ರೀ ಮಾಡ್ಬೋದು. ಓಕೆ, I welcome you. ಇನ್ನು ಯಾರಾದ್ರೂ ಜಾಯಿನ್ ಆಗ್ಬೇಕಂತಿದ್ರೆ ಡೆಫಿನೆಟ್ ಆಗಿ ಜಾಯಿನ್ ಆಗ್ಬೋದು. Okay, thank you.
ಮೈಂಡ್ ಡಿಸ್ಟರ್ಬೆನ್ಸ್ ಇದೆ ಅಂತಂದ್ರೆ ಎರಡು ಮಧ್ಯದ ಬೆರಳು ಉಗುರು ಕೆಳಗಡೆ ಪಿಂಕ್ ಡಾಟ್ ಹಾಕಿ ಮೈಂಡ್ ಡಿಸ್ಟರ್ಬೆನ್ಸ್ ಕಮ್ಮಿ ಆಗುತ್ತೆ. ಓಕೆ, ಕೆಟರಾಕ್ಟ್ ಆಗಿದೆ ಅಂದ್ರೆ ಏನಾಗಿ, ನಾರ್ಮಲಿ ಕೆಟರಾಕ್ಟ್ ಆಗೋದು I dryness ಇಂದ. 40, 50, 60, 70 ವರ್ಷ ಆದ್ಮೇಲೆ, ಮೊದ್ಲೆಲ್ಲ 60 ವರ್ಷದ ಮೇಲೆ ಕೆಟರಾಕ್ಟ್ ಆಗೋದು, ಇವತ್ತು 50ರ ಮೇಲೇನೂ ಆಗ್ತಾ ಇದೆ. ಅದಕ್ಕೆ root cause is very simple, it's a dryness. ಆ ಕಣ್ಣಿನ ಡ್ರೈನೆಸ್ ಕಮ್ಮಿ ಮಾಡಿದ್ರೆ ನಿಮ್ಗೆ ಪೊರೆ ಆಗೋದು ಲೇಟ್ ಆಗುತ್ತೆ. You can postpone. ಹೇಗೆ ಅಂದ್ರೆ ಆ ಡ್ರೈನೆಸ್ ಕಡಿಮೆ ಮಾಡೋದು ಹೇಗೆ ಅಂದ್ರೆ, ಎರಡು ತೋರು ಬೆರಳು ಮಧ್ಯದ ಜಾಯಿಂಟ್ಗೆ ಒನ್ ಡೇ ಸ್ಕೈ ಬ್ಲೂ ಆಗ್ಬೇಕು, 2 ದಿನ ಬಿಟ್ಟು ಗ್ರೀನ್ ಹಾಕ್ಬೇಕು, ಮತ್ತೆ 2 ದಿನ ಬಿಟ್ಟು ಸ್ಕೈ ಬ್ಲೂ ಹಾಕ್ಬೇಕು. So sky blue and green ನ 2 ದಿನ ಆದ್ಮೇಲೆ 2 ದಿನ ಆದ್ಮೇಲೆ ನೀವು 1 ಮಂತ್ ರಿಪೀಟ್ ಮಾಡಿ. ಡೆಫಿನೆಟ್ ಆಗಿ ವಿತ್ ಇನ್ 1 ಮಂತ್ ಅಲ್ಲಿ ನಿಮ್ಗೆ you can see the clear changes. Okay, thank you. Body pain ಇದ್ರೆ ಏನ್ ಮಾಡೋದು? ಮೈಕೈ ನೋವು, ತುಂಬಾ ಜನಕ್ಕೆ ಮೈಕೈ ನೋವಿಂದ ಸಫರ್ ಆಗ್ತಿರ್ತಾರೆ, ಅದಕ್ಕೆ ಪೇನ್ ಕಿಲ್ಲರ್ ತಗೋತಿರ್ತಾರೆ. So instead of pain killer ಎಡಗೈ ಕಿರುಬೆರಳು ಇಲ್ಲಿ ಸ್ಕೈ ಬ್ಲೂ ಕಲರ್ ಹಾಕಿ, ಆನಂದ ನೀಲಿ. ಡೆಫಿನೆಟ್ ಆಗಿ ನಿಮ್ಗೆ ವಿದಿನ್ ಫ್ಯೂ ಅವರ್ಸ್ ಅಲ್ಲಿ, ಫ್ಯೂ ಮಿನಿಟ್ಸ್ ಅಲ್ಲಿ ಬಾಡಿ ಪೇನ್ ಕಮ್ಮಿ ಆಗುತ್ತೆ. ಅದೇ ನಿಮ್ಗೆ ಸುಸ್ತ್, ಬಾಡಿ ಲೆಥರ್ಜಿ ಇದೆ, ಫೆಟಿಗ್ ಇದೆ, ಸುಸ್ತಾಗ್ತಿದೆ ಅಂತಂದ್ರೆ ಡಾರ್ಕ್ ಬ್ಲೂ ಹಾಕಿ. ಡಾರ್ಕ್ ಬ್ಲೂ ಹಾಕಿದ್ರೆ ಸುಸ್ತು ಕಮ್ಮಿ ಆಗುತ್ತೆ, ಸ್ಕೈ ಬ್ಲೂ ಹಾಕಿದ್ರೆ ಬಾಡಿ ಪೇನ್ ಕಮ್ಮಿ ಆಗುತ್ತೆ. ಇನ್ಫರ್ಟಿಲಿಟಿ ನಾನು ನಿನ್ನೆ ಕ್ಲಾಸಲ್ಲಿ ಹೇಳಿದ್ದೆ. ಸೊ ಇನ್ಫರ್ಟಿಲಿಟಿ ಅಂದ್ರೆ ನಿಮ್ಮ ದೇಹದಲ್ಲಿ ಮತ್ತು ಮನಸ್ಸಿನಲ್ಲಿ ಮತ್ತು ಸೋಲಲ್ಲಿ ಶೂನ್ಯ ತತ್ವ ಕಡಿಮೆ ಇರುತ್ತೆ. ಯಾಕಂದ್ರೆ ಶೂನ್ಯದಿಂದನೇ ಸೃಷ್ಟಿ ಆಗೋದು. ಆ ಶೂನ್ಯ ತತ್ವನ ವೃದ್ಧಿ ಮಾಡೋದಕ್ಕೆ ಬಲಗೈ ಹೆಬ್ಬೆರಳು ಯುಟರಸ್ ರಿಫ್ಲೆಕ್ಸ್ ಪಾಯಿಂಟ್ಗೆ ನೀವು 2 ಇಲ್ಲ 3 ಬ್ಲಾಕ್ ಡಾಟ್ ಹಾಕಿ. ಇಲ್ಲಿ ಬ್ಲಾಕ್ ಡಾಟ್ ಹಾಕಿದಾಗ ನಿಮ್ಗೆ ಯುಟರಸ್ ಅಂಡ್ ಓವರ್ ಅಲ್ಲಿ ರೀಪ್ರೊಡಕ್ಟಿವ್ ಕೇಪಬಿಲಿಟೀಸ್ ಇನ್ಕ್ರೀಸ್ ಆಗುತ್ತೆ. Okay, thank you. ಆಯಾಸ ಆಗ್ತಾ ಇದೆ, ತುಂಬಾ ದೂರ ನಡೆಯಕ್ಕಾಗ್ತಿಲ್ಲ, ಹಾರ್ಟ್ ರಿಫ್ಲೆಕ್ಸ್ಗೆ ಡಾರ್ಕ್ ಬ್ಲೂ ಆಗ್ಬೋದು, ಇಲ್ಲ ಎಡಗೈ ಕಿರುಬೆರಳು ಕಫ ಜಾಯಿಂಟ್ಗೆ ಡಾರ್ಕ್ ಬ್ಲೂ ಆಗ್ಬೋದು. ಇದನ್ನು ನಿಮ್ಗೆ ಆಯಾಸನ ಕಡಿಮೆ ಮಾಡುತ್ತೆ. ಸೊ ಈ ತರ 108 ಪ್ರೋಟೋಕಾಲ್ಸ್ ನ ನೀವು ಈ ಕಲರ್ ಥೆರಪಿನಲ್ಲಿ ಕಲಿಬಹುದು. ಸೊ ತಮ್ಮೆಲ್ರಿಗೂ ಈ ಕಲರ್ ಥೆರಪಿಗೆ ಆಹ್ವಾನ ಮಾಡ್ತಾ ಇದ್ದೀನಿ. ಇವತ್ತು ಸಂಜೆ 7:30ಗೆ ಬಸವ ಅಕ್ಯೂ ಅಕಾಡೆಮಿ ಕಡೆಯಿಂದ ಪೇಡ್ ಕ್ಲಾಸ್ ಇರುತ್ತೆ. ಲಾಸ್ಟ್ 2-3 ಕ್ಲಾಸಸ್ ಫ್ರೀ ಇತ್ತು, ಇವತ್ತಿಂದ ಪೇಡ್ ಕ್ಲಾಸ್ ಇರುತ್ತೆ. ಯಾರೆಲ್ಲ ಇದನ್ನ ಕಲ್ತ್ಕೊಂಡು ಮಾಸ್ಟರ್ ಆಗ್ಬೇಕು ಅನ್ಕೊಂಡಿದ್ರ, this a basic and advance ಎರಡು ಇರುತ್ತೆ. ತುಂಬಾ ಜನ ಕ್ಲಾಸ್ ಕೇಳ್ದಾಗ ಚೆನ್ನಾಗಿರುತ್ತೆ, ಆಮೇಲೆ ಮರ್ತು ಹೋಗ್ತೀವಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಈ ಸತಿ ಬುಕ್ಕು ಕೊಡ್ತಾ ಇದೀವಿ. ಓಕೆ, ಯಾರು ಮಿಸ್ ಮಾಡ್ಕೋಬೇಡಿ ಈ ಒಂದು ಅದ್ಭುತವಾದ ಅವಕಾಶನ. ಮತ್ತೆ ಸಿಗೋಣ. Thank you.